ಆದರೆ ಇವತ್ತು ಮೇಲ್ನೋಟಕ್ಕೆ ಇವತ್ತು ಕೋರ್ಟ್ ತನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದೆ ಅಂದರೆ, ನಾವು ಕನ್ವಿನ್ಸ್ ಆಗಿದ್ದೇವೆ. ಅಂದರೆ ದರ್ಶನ್ ಮತ್ತು ಸಹಚರರು ಇನ್ವಾಲ್ವ್ ಆಗಿದ್ದರ ಬಗ್ಗೆ ಯಾವುದೇ ಸಂದೇಹವಿಲ್ಲ, ಅವರು ಆಗಿದ್ದಾರೆ, ಅದು ಕನ್ವಿನ್ಸ್ ಆಗಿದ್ದೇವೆ. ನಾವು ಬೇಲ್ ರದ್ದು ಕೂಡ ಮಾಡುವಂಥ ವಿಚಾರವನ್ನು ಇವತ್ತು ಕೋರ್ಟು ವ್ಯಕ್ತಪಡಿಸಿದೆ. ಸುದೀರ್ಘ ವಿಚಾರಣೆಯನ್ನು ಮುಂದಿನ ಮಂಗಳವಾರ 22 ಮಂಗಳವಾರ ಟಾಪ್ ಆಫ್ the board ಅಂತ ಹೇಳಿದ್ದಾರೆ. ಅಂದರೆ ಮಂಗಳವಾರ ದರ್ಶನ್ ಮತ್ತು ಸಹಚರರ ಭವಿಷ್ಯ ನಿರ್ಧಾರ ಆಗುವ ಎಲ್ಲ ಲಕ್ಷಣಗಳು ಕಾಣ್ತಾ ಇದ್ದಾವೆ. ಮತ್ತು ಸುಪ್ರೀಂ ಕೋರ್ಟು ತನ್ನ ಅಭಿಪ್ರಾಯ ವ್ಯಕ್ತಪಡಿಸಿದ ನೋಡಿದರೆ ಎಲ್ಲೋ ಒಂದು ಕಡೆ ಇವತ್ತು ದರ್ಶನ್ ಮತ್ತು ಸಹಚರ ಹಿನ್ನೆಲೆ ಆಗುವಂಥ ಚಾನ್ಸಸ್ ಬಹಳ ಇದೆ ನಮ್ಮ ಅನಿಸುತ್ತೆ. ಹೀಗಾಗಿ ಮುಂದಿನ ಮಂಗಳವಾರ ಅವರ ಹಣೆ ಬರಹವನ್ನು ಬರಲಾಗುತ್ತೆ. Bail is a rule, jail is an exception ಅಂತ ನಮ್ಮ ಒಂದು ಕ್ರಿಮಿನಲ್ ಲಾಸ್ದಲ್ಲಿ ಇದೊಂದು ರೂಲು. ಅದ ಕೋರ್ಟ್ ಕೂಡ ಅದನ್ನೇ ಪಾಲು ಮಾಡುತ್ತೆ. ಯಾವುದೇ 99% ಕ್ರಿಮಿನಲ್ಗಳು ಎಸ್ಕೇಪ್ ಆದರೂ ಕೂಡ ಒಬ್ಬ ನಿರಪರಾಧಿಯನ್ನು ಕಳಿಸ್ಕೊಡ್ದು ಜೈಲಿಗೆ ಅಂತ ಒಂದು ನ್ಯಾಯ, ಒಂದು ಪ್ರಿನ್ಸಿಪಲ್ ಇದೆ ಕ್ರಿಮಿನಲ್ ಪ್ರಿನ್ಸಿಪಲ್. 260 ಸಾಕ್ಷಿಗಳಿದ್ದಾವೆ. ಆ 260 ಸಾಕ್ಷಿಗಳನ್ನ ಇವತ್ತು ಟ್ರಯಲ್ ಕೋರ್ಟಲ್ಲಿ ಪರಿಶೀಲನೆ ಮಾಡಬೇಕು, ಟೈಮ್ ಸಿಗತ್ತೆ. ಅದಕ್ಕಾಗಿ ಆ ಡ್ಯೂರೇಷನಲ್ಲಿ, ಆ ಟೈಮಿಂಗಲ್ಲಿ ಇವ್ರನ್ನ ಜೈಲಿಗೆ ಕಳಿಸ್ಬೇಕಾ ಬೇಡವಾ ಅಥವಾ ಹೊರಗಿಟ್ಟೇ ಕೇಸ್ ಮಾಡಬೇಕಾ ಅನ್ನೋದನ್ನ ಸುಪ್ರೀಂ ಕೋರ್ಟ್ ಮುಂದಿನ ಮಂಗಳವಾರ ನಿರ್ಧಾರ ಮಾಡುತ್ತೆ.